ಎರಡು ಮಾರ್ಗನೂ ನಮಗೆ ಕೊಟ್ಟವನ ಭಗವಂತ ಜೀವನವನ್ನ ಸಾರ್ಥಕವಾಗಿ ಕಳೀತೀಯ ಅಥವಾ ನಿನ್ನ ಜೀವನವನ್ನ ಬರೀ ದ್ವೇಷ ಜಗಳ ಮೋಸ ಕೋರ್ಟು ಕಚೇರಿ ವ್ಯಾಜ್ಯದಲ್ಲೇ ಕಳೀತೀಯ ಬಹಳ ಜನ ನೋಡಿ ಅವ್ರ ಜೀವಿತಾವಧಿ ಇಪ್ಪತ್ತು ವರ್ಷ ಕೋರ್ಟ್ ಕೋರ್ಟ್ ಕಳೆದು ಕಳೆದ್ಬಿಡ್ತಾರ ಅವ್ರು ಬರೀ ಆ ಹೇಳ್ತಂದ್ರೆ ಕೇಸ್ ಅದು ಮುಂದಕ್ಕೆ ಹೋದ್ಮೇಲೆ ಹಿಂದಕ್ಕೆ ಬರ್ಗೊಡಲ್ಲ ಹಾಳಾದ್ದು ವ್ಯಾಜ್ಯ ಹೆಂಗಾಗ್ತದೆ ಆಗ ಹತ್ತು ಭೂಮಿ ಹೋದ್ರು ಪರವಾಗಿಲ್ಲ ನನ್ನ ಮರ್ಯಾದೆ ಹೋಗ್ಬಿಡ್ತದೆ ಅವನಿಗೆ ಯಾಕೆ ಬಿಟ್ಕೊಡ್ಬೇಕು ಅವನಿಗೆ ಯಾಕೆ ಹೆದರ್ಕೋಬೇಕು ಅದಕ್ಕೆ ಈ ವ್ಯಾಜ್ಯ ಕೋರ್ಟು ಕಚೇರಿ ಕಾಲ್ ಮುಡ್ಗೋಕ್ಕೆ ಮೊದಲೇ ಹೊಸ ಯೋಚನೆ ಮಾಡ್ಕೊಬಿಟ್ರು ಒಳ್ಳೆಯದು ಒಳ ಕಾಲು ಇಟ್ಮೇಲೆ ವಾಪಸ್ ಕಳಿಸೋದಿಲ್ಲ ಅದು ಮುಂದ ಮುಂದೆ ಕರ್ಕೊಯ್ಲೇ ಇರ್ತದೆ ತಾಲೂಕ್ ಕೋರ್ಟ್ ಜಿಲ್ಲಾ ಕೋರ್ಟು ಅದಾದ್ಮೇಲೆ ರಾಜ್ಯಕ್ಕೆ ಹೋಗು ಆಮೇಲೆ ಡೆಲ್ಲಿಗೆ ಹೋಗು ಆಮೇಲೆ ಕೆಲವು ಜನ ಅವ್ರೆ ಯಾಕೆ ಬೇಕು ಮಗ ಬಿಟ್ಬಿಡು ಯಾಕಪ್ಪ ಇವೆಲ್ಲ ವ್ಯಾಜ್ಯ ಬೇಡಕಂಡ್ ನನ್ನ ಮಾತು ಕೇಳ್ರು ಅಣ್ಣ ತಮ್ದಿರೋ ಅನ್ಸಸ್ಕೊಂಡು ಹೋಗ್ರು ಅಂತ ಕೆಲವ್ರು ಅಂತಾರೆ ಅಂತಾರೆ ನೀನ್ ಬಿಟ್ಟಿಯಾ ನನಗೆ ಗೊತ್ತು ನೀ ಹಠ ಬಿಡು ಮಗ ಅಲ್ಲ ನೀನು ನಮ್ಮ ಊರಲ್ಲೇ ನಿಂತರ ಯಾವನು ಇಲ್ಲ ಬಿಡು ಅಂತ ಹೊಟ್ಟೆ ಉರ್ಸಿ ಅವರ ಸ್ಕೆಚ್ ಹಾಕಿ ಅವ್ರ ಮನೆ ಹಾಳು ಮಾಡೋಕೆ ಕೂತವ್ರು ಕೆಲ್ ಯಾವ ವ್ಯಕ್ತಿ ಬೇಡಕಣಪ್ಪ ಇವೆಲ್ಲ ವ್ಯಾಜ್ಯ ಅವರು ನಿಮ್ಮ ದೊಡಪ್ಪನ ಮಕ್ಕಳೆಯ ಕುಂತು ತೀರ್ಮಾನ ಮಾಡ್ಕೊಬಿಟ್ರು ಅಂದ ಅವನು ನಿಜವಾದ ಸ್ನೇಹಿತ ಇವಾಗ ಸ್ನೇಹಿತರ ದಿನಾಚರಣೆ ಅಂತ ಮಾಡ್ತಾವ್ರೆ ಯಾರು ಗೊತ್ತ ಸ್ನೇಹಿತ ಅಂದರೆ ಸದಾ ನನಗೆ ಹಿತವನ್ನು ಬಯಸೋನು ನನ್ನ ಕಷ್ಟದಲ್ಲಿ ಕಣ್ಣೀರಾಗೋನು ನನ್ನ ಸ್ನೇಹಿತ ನನ್ನ ಮನೆಯ ಕಟ್ಟ ಸುಖದಲ್ಲಿ ಭಾಗಿಯಾಗೋನು ನನ್ನ ಸ್ನೇಹಿತ ನಾನಿಲ್ಲದ ಸಮಯದಲ್ಲೂ ನನ್ನ ಮನೆಗೇನಾದರೂ ತೊಂದರೆ ಆದರೆ ಬಂದು ನನ್ನ ತಂದೆಗೋ ನನ್ನ ತಾಯಿಗೋ ನನ್ನ ಅಣ್ಣ ತಮ್ಮಂದ್ರಿಗೋ ಸಹಾಯ ಮಾಡ್ತಾನಲ್ಲ ಅವನು ನಿಜವಾದ ಸ್ನೇಹಿತ ಇನ್ ಕೆಲವು ಸ್ನೇಹಿತರು ಅವರೇ ಸಂಜೆ ಆರು ಗಂಟೆಗೆ ಜೊತೆ ಆಯ್ತಾರೆ ಹನ್ನೊಂದು ಗಂಟೆಗೆ ಹೊಂಟೈತಾರೆ ಅವ್ರು ಬೆಳಗಿನ ಸಣ್ಣ ಗಂಟೆ ಇವ್ರು ಸ್ನೇಹಿತರು ಅಲ್ಲ ಅವ್ರು ನೀನ್ ಸರಿ ಕಣ ನೀ ಸರಿ ಕಣ ಲೇ ಮದನ್ ನೀ ಸರಿ ಹಾ ನಿನ್ ತಮ್ಮ ಸರಿ ಇಲ್ಲ ನಿಮ್ಮ ಅಣ್ಣ ಸರಿ ಇಲ್ಲ ನಿಮ್ಮ ಅಪ್ಪ ಸರಿ ಇಲ್ಲ ನಿಮ್ಮ ಅವ್ವ ಸರಿ ಇಲ್ಲ ಅಂತಾರಲ್ಲ ಅವನ್ನ ಮೊದಲು ದೂರ ಇಟ್ಬಿಟ್ರು ಒಳ್ಳೇದು ಯಾಕೆ ಅಂದರೆ ಯಾವಾಗ ನನ್ನ ಜೊತೆಲೇ ಸೇರ್ಕೊಂಡು ನಿಮ್ಮ ಅಣ್ಣ ಸರಿ ಇಲ್ಲ ನಿನ್ನ ತಮ್ಮ ಸರಿ ಇಲ್ಲ ನಿಮ್ಮ ಮನೆಯವ್ರ ಸರಿ ಇಲ್ಲ ನೀನೊಬ್ಬ ಸರಿ ಅಂತವನೇ ಅಂದರೆ ನನ್ನ ಮನೆ ಒಡೆದ ಮೂರು ಭಾಗ ಮಾಡೋಕೆ ಬಂದರು ಅದು ಸ್ನೇಹಿತ ನನ್ನ ನೋವುಗಳನ್ನೆಲ್ಲ ಮರ್ಸ್ಬೇಕವನು ಯಾರು ನನ್ನ ಸ್ನೇಹಿತ ನನ್ನ ನೋವಿದ್ರೆ ಮರ್ಸ್ಬೇಕವನು ನನ್ನ ನೋವನ್ನು ಜ್ಞಾಪಿಸೋನಲ್ಲ ನನ್ನ ಸ್ನೇಹಿತ ಅವನು ಮರ್ಸ್ತಾನವನೇ ಬುಡ ಅದು ಎಷ್ಟದ ಮಾತಾಡ್ತೀಯ ಅದು ಬಿಡದ ಹೋದ್ರೋಯ್ತು ಬಾ ನೀ ಗೆಳೆಯಾ ಗೆಳೆಯ ನಾನಿದ ಇವನು ಸ್ನೇಹಿತ ಕೃಷ್ಣ ಕುಚೇಲ ಸ್ನೇಹಿಕ ಕೃಷ್ಣ ಕುಚೇಲ ಅಂತ ಕರೀತಾರೆ ಇನ್ ಕೆಲವರು ಅಂತಾರೆ ಕರ್ಣ ದುರ್ಯೋಧನ ಅಂತ ಕರೀತಾರೆ ನೋಡಿ ಕೃಷ್ಣ ಕುಚೇಲ ಸ್ನೇಹ ಯಾಕೆ ಅಂದ್ರೆ ಕೃಷ್ಣ ಆಗರ್ಭ ಶ್ರೀಮಂತ ಕುಚೇಲ ಕಡು ಬಡವ ಆದ್ರೂ ಸ್ನೇಹಿತರಾದ್ರು ನೋಡ್ಕಂಡ್ ನನ್ನ ಸ್ಟೇಟಸ್ ನೋಡ್ಕಂಡು ಒಳ್ಳೆ ಬುಲೆಟ್ ಇಟ್ಟೋನು ಒಳ್ಳೆ ದುಡ್ಡು ಇಟ್ಟವನು ಅವನು ಸಂಜೆ ಆಯ್ತೇ ನನಗೆಲ್ಲ ವ್ಯವಸ್ಥೆ ಮಾಡ್ಸು ನನ್ನ ಸ್ನೇಹಿತನು ಮಾಡ್ಕೊಳ್ಳೋದಲ್ಲ ಅವ್ನು ಬಡವನಾಗಿರಲಿ ಕಷ್ಟದಲ್ಲಿರಲಿ ಅವನು ರೂಪ ಇಲ್ದಾರು ಪರವಾಗಿಲ್ಲ ನೋಡೋಕೆ ಚೆನ್ನಾಗಿರು ಹುಡುಕ್ತಾರೆ ಕೆಲವ್ರು ಫ್ರೆಂಡ್ ಮಾಡ್ಕೊಳೋಕ್ಕು ಮುಖ ಚೆನ್ನಾಗಿರ್ಬೇಕಂತೆ ಮುಖ ಹೀರೋ ಇದ್ದಂಗೆ ಇದ್ರೆ ನನ್ನ ಫ್ರೆಂಡ್ ಅವನು ಅಂತ ನೀನು ಈರೋ ಫ್ರೆಂಡು ಒಂಟೈತನಕ್ಕೆಕೊಂಡು ಮೂರು ವರ್ಷಕ್ಕೆ ಹೀರೋ ತನಕ ಹೋಗ್ತದೆ ಒಳ್ಳೆ ಮನ್ಸಿರೂ ಸ್ನೇಹಿತನು ಮಾಡ್ಕೋಬೇಕು ನಾವು ನೋಡಿ ಪ್ರಪಂಚದಲ್ಲಿ ಭಗವಂತ ಕೊಟ್ಟಿರೋದು ಒಂದು ಒಳ್ಳೆ ಅವಕಾಶ ಯಾವುದು ಸ್ನೇಹ ಅನ್ನೋದು ನನಗೆ ತಂದೆ ತಾಯಿ ಚಿಕ್ಕಪ್ಪ ದೊಡ್ಡಪ್ಪ ಬಿಡ್ತಿದ್ದಂಗೆ ಪಿಕ್ಸ್ ಆಗೋಗ್ಬಿಟ್ಟು ಅವ್ರೆ ಅವ್ರನ್ನೇನು ಚೇಂಜ್ ಮಾಡೋಕ್ಕಾಗಲ್ಲ ನಮ್ಮ ಚಿಕ್ಕಪ್ಪ ಕೆಟ್ಟವನು ಅವ್ನು ಬೇಡ ನಮ್ಮ ದೊಡಪ್ಪ ಕೆಟ್ಟವನು ಅವ್ನು ಬೇಡ ನಮ್ಮ ದೊಡ್ಡವ ಸರಿ ಇಲ್ಲ ಅವಳು ಬೇಡ ಅನ್ನೋಂಗಿಲ್ಲ ಚೇಂಜ್ ಆಗೋದಿಲ್ಲ ಅವರು ಒಳ್ಳೆಯವರಾಗಲಿ ಕೆಟ್ಟವ್ರಾಗ್ಲಿ ಅವರವರೇ ಆದರೆ ಸ್ನೇಹ ನೋಡ್ರಿ ನಾವು ಮಾಡ್ಕೊಳ್ಳೋ ಸ್ನೇಹ ಇದು ನನ್ನ ಸ್ನೇಹಿತರು ನಾನೇ ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ಹೆಂಗ್ ಕೊಟ್ಟ ಭಗವಂತ ಅದಕ್ಕೆ ಇವತ್ತು ಕಷ್ಟ ಸುಖದಲ್ಲಿ ಭಾಗಿಗಳಾಗಿ ದುಃಖ ದುಮ್ಮಾನದಲ್ಲಿ ಕಣ್ಣೀರು ಅರೆಸುವರಾಗಿ ಗೆಳೆಯನಿಗೋಸ್ಕರವಾಗಿ ಅವರ ಕುಟುಂಬಕ್ಕೋಸ್ಕರವಾಗಿ ತ್ಯಾಗಮಯಿಗಳಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಕೂಡ ಸ್ನೇಹಿತರ ದಿನದ ಶುಭಾಶಯ ಇದು ನಿಜವಾದ ಸ್ನೇಹ ಈಗಿರಬೇಕು ಅವರೆಲ್ಲರಿಗೂ ಕೂಡ ಭಗವಂತ ಕೃಷ್ಣ ಒಳ್ಳೇದು ಮಾಡಲಿ ಅದಕ್ಕೆ నాకు అత్యపురూపవ స్నేహ కృష్ణ కుచేలు ఓదవ్ జొతే యారు కృష్ణ కుచేల ఆమె దూర దూర ఆగిబుట్టు కృష్ణ ద్వారకే అధిపతి అష్టమీషరు అష్టైశ్వర్య సంపన్న ఆరమ ఈ కుచేలన కడిమే గిడిమే అలా మన తుంబ మక్లు కడుగు బడతన స్వాభిమాని ఎంటి ఎంతి ఎడంతే గెలియా కృష్ణ జొతే ఓద్తను ಆಗರ್ಭ ಶ್ರೀಮಂತ ಹೋಗು ನೀನು ಹೋದರೆ ಅವನೇನಾರು ಕೊಡೋದಿಲ್ವಾ ಮಕ್ಕಳು ಹಸ್ಕಂಡು ಬಿದ್ದವೆ ತಿನ್ನು ಕನ್ನ ಇಲ್ಲ ಹೋಗೇನಾದ್ರೂ ಬಾ ಅಂತ ಅದಕ್ಕೆ ಕುಚ್ಚೆ ಎಲ್ಲ ಎಳೆದ್ನಂತೆ ನನ್ನ ಬಡತನಕ್ಕಾಗಿ ನನ್ನ ಗೆಳೆತನದ ಸ್ವಾಭಿಮಾನವನ್ನು ನಾನು ಬಲಿ ಕೊಡಬೇಕಾ ನನ್ನ ಗೆಳೆಯ ಅವನು ಅವನ ಹತ್ರ ಹೋಗಿ ನಾ ಭಿಕ್ಷೆ ಬಿಡಬೇಕಾ ಅದಕ್ಕೆ ಆ ತಾಯಿಯಿಂದ ನೀನೇನು ಕೇಳಬೇಡ ಕೇಳಬೇಡ ಅವನನ್ನು ಹೋಗಿ ಕೃಷ್ಣನ್ ಕೇಳಬೇಡ ಸುಮ್ಮನೆ ಹೋಗು ಅವನತ್ರ ಹೋಗು ಅಲ್ಲೋಗು ಅವನತ್ರ ಹೋಗಿ ಸುಮ್ಮನೆ ಅವ್ನು ಬಾ ನಿನ್ನ ಅವನ ಅರ್ಥ ಮಾಡ್ಕೊತಾನೆ ಇಲ್ಲಿ ಆಗ್ಲಿ ಹೋಗ್ತೀನಿ ಅಂತ ತೀರ್ಮಾನ ಮಾಡ್ದ ಏನಾದ್ರೂ ತಗೊಂಡು ಹೋಗ್ಬೇಕಲ್ಲ ಏನೂ ಇಲ್ಲ ಅವನ ಮನೆಯಲ್ಲಿ ಇಷ್ಟು ಅಕ್ಕಿ ಕಾಳಿಲ್ಲ ಆ ಮಕ್ಕಳಿಗೆ ಅನ್ನ ಇಲ್ಲ ಅದಕ್ಕೆ ಅವನ ಹೆಂಡತಿಯನ್ನು ಮಾಡಿದ್ಲು ಒಂದೇ ಒಂದು ಇಡೀ ಅವಲಕ್ಕಿ ಅದನ್ನು ಉರಿದು ಅದಕ್ಕೇನೋ ಒಂದು ಟುಪ್ಪು ಖಾರ ಹಾಕಿ ಉರಿದು ಒಂದು ಗಂಟು ಬಟ್ಟೆ ಕಟ್ಟದ್ಲು ಆ ಬಟ್ಟೆನೋ ಇಪ್ಪತ್ತೆಂಟು ತೂತು ಬಿದ್ದು ಬಿದ್ದೋಗದ ಕೊಟ್ಟು ಕಳಿಸಿದ್ಲು ಇವನು ಬಂದು ನೋಡ್ತಾನೆ ದ್ವಾರಕೆ ಅರಮನೆ ಅತ್ಯಂತ ವೈಭವ ಅಗಣಿತವಾದದ್ದು ಎಣಿಸ್ಲಿಕ್ಕಾಗೋದಿಲ್ಲ ವರ್ಣನೆ ಮಾಡ್ಲಿಕ್ಕಾಗದಿರುವಂಥ ಅರಮನೆ ನೋಡಿ ಆಶ್ಚರ್ಯಪಟ್ಟ ಇದ್ರೊಳಗಡೆ ನನ್ನ ಕೂಡಿಸ್ತಾರ ಬಾಗ್ಲತ್ರ ಹತ್ರ ಹೋದ ಆ ಬಾಗಲಕಾಯಿ ರೈ ಭಿಕ್ಷುಕ ಹೋಗ್ ದೂರ ಅಂದ್ರು ಬಟ್ಟೆ ನೋಡೇ ಭಿಕ್ಷುಕ ಅನ್ಕೊಬಿಟ್ರ ಅವನಂದ ಭಿಕ್ಷುಕ ಅಲ್ಲ ಕಣಪ್ಪ ನಾನು ಕೃಷ್ಣನ ಸ್ನೇಹಿತ ಅಂದ ನನ್ನ ನನ್ನಕರು ನೀನು ಅವನ ಸ್ನೇಹಿತನ ಏಯ್ ನಿನ್ ಮಕ್ಕ ನೋಡ್ಕೊಂಡಿದ್ಯಾ ನೀನು ನಿನ್ನ ಮೈಮಗ್ಳು ಬಟ್ಟೆ ನೋಡಿದ್ಯಾ ನೀನು ನೀನ್ ಹೆಂಗೋ ಕೃಷ್ಣನ ಸ್ನೇಹಿತ ಆಗ್ತಿ ಹೋಗೋ ಅಂದ್ರು ಇಲ್ಲ ನಾ ಸ್ನೇಹಿತ ಅಂತ ಒಳಕೋಗು ಪ್ರಯತ್ನ ಮಾಡ್ತಾವನೆ ಕೃಷ್ಣ ಅಷ್ಟು ದೂರದಲ್ಲಿ ಬರ್ತಾ ಇದ್ದ ಅಯ್ಯೋ ನನ್ನ ಕೃಷ್ಣ ಬಂದಲ್ಲ ಅಂತ ನುಗ್ಗ್ದ ಒಡೆದ್ರೂ ಏಟು ಬಾಗಲಕಾಯ್ತಿದ್ದೋರು ಹೊಡೆದ ಆಚೆಗೆ ತಳ್ಳಿದ್ರು ಅಲ್ಲಿ ಬಿದ್ದೋನು ಕೃಷ್ಣಾಂದ ಹಾಗೆಂದಾಕ್ಷಣ ಓಡಿ ಬಂದ ಕೃಷ್ಣ ಕುಚೇಲ ನನ್ನ ಅಪ್ಕೊಂಡು ಬಿಟ್ಟ ಅಲ್ಲಿದ್ದೋರಿಗೆಲ್ಲ ಆಶ್ಚರ್ಯ ಕೃಷ್ಣ ನೋಡಿದ್ರೆ ಪೀತಾಂಬರ ಹುಟ್ಟವನು ಮೈ ತುಂಬ ಆಭರಣ ಹಾಕವನೆ ಅವ್ನು ನೋಡಿದ್ರೆ ಕೊಳಕು ಬಟ್ಟೆ ಹರಕು ಬಟ್ಟೆ ಅವನನ್ನು ಒಪ್ಕೋತಾನಲ್ಲ ಅಂದಾಗ ಕೃಷ್ಣನಂತ ಕೃಷ್ಣನ ಕಣ್ಣಲ್ಲಿ ಆನಂದ ಬಾಷ್ಪ ಬಂತು ಯಾಕೆ ಗೆಳೆತನ ಅಂದ್ರೆ ಅಂಥದ್ದು ಸ್ನೇಹ ಅಂದ್ರೆ ಅಂಥದ್ದು ಅವರೆಲ್ರಿಗೂ ಹೇಳ್ತಾನೆ ಇವನು ನನ್ನ ಗೆಳೆಯ ನನ್ನ ಆತ್ಮ ಬಂದು ನನ್ನ ಆತ್ಮ ಬಂದು ನನ್ನ ಕುಚೇಲ ಚಿಕ್ಕ ವಯಸ್ಸಲ್ಲಿ ಅವನ ತಾಯಿ ಕೊಡ್ತಿದ್ದಂಥ ಅವಲಕ್ಕಿ ತಿಂದೆ ಅಂತ ರುಚಿಯಾದ ಅವಲಕ್ಕಿ ನನ್ನ ಜೀವನದಲ್ಲಿ ತಿಂದಿಲ್ಲ ಅಂದ ಅಂತ ಮಾತಂದ ಕೃಷ್ಣ ಕರ್ಕಂಡು ಹೋಗಿ ನನ್ನ ಪನ್ನೀರಲ್ಲಿ ಸ್ನಾನ ಮಾಡಿಸ್ತಾನಂತೆ ಅವನಿಗೆ ಪನ್ನೀರಲ್ಲಿ ಸ್ನಾನ ಗೆಳೆಯ ಪನ್ನೀರಲ್ಲಿ ಸ್ನಾನ ಮಾಡಿಸಿ ಅಂದದ ಬಟ್ಟೆಯನ್ನ ಉಡಿಸಿ ಒಳ್ಳೆ ಆಭರಣ ಎಲ್ಲ ಹಾಕ್ಸ್ಬಿಟ್ಟ ಕುಶೇಲನಿಗೆ ಅವನು ಬೇಡ ಅಂದ್ರೂ ಕೇಳ್ತಿಲ್ಲ ನೋಡಿ ಕೃಷ್ಣ ಏನ್ ಮಾಡ್ದ ಗೊತ್ತಾ ಬಂಗಾರದ ಹರಿವಾಣವಿರಿಸಿ ಕುಚೇಲನ ಪಾದವನ ನದರಲಿರಿಸಿ. ಪನ್ನೀರಿನಲ್ಲಿ ಗೆಳೆಯನ ಪಾದವ ತೊಳೆದ ಇಳಗೆ ಒಡೆಯ ಮುಕುಂದ ಇಳಗೆ ಒಡೆಯ ಮುಕುಂದ ಕುಚೇಲನ ಪಾದ ತೊಳೆದಂತೆ ಯಾರು ಅಂದ್ರಂತೆ ಕೃಷ್ಣ ಏನು ಮಾಡ್ತಾ ಇದ್ದೀವೋ ಕೃಷ್ಣ ನೀನು ಅಲ್ಲ ಅವನಿಗೇನು ಬೇಕಾದ್ರು ಕೊಡು ನಾವೇನು ಬೇಡ ಅನ್ನೋದಿಲ್ಲ ಪೀತಾಂಬ್ರ ಕೊಡು ಆಭರಣ ಕೊಡು ಏನಾದ್ರು ಕೊಡು ಒಂದು ಐದಾರು ಗ್ರಾಮಗಳನ್ನೇ ಬಳುವಳೆಯ ಕೊಡು ಅವನ ಕಾಲಿ ತೊಳೆದಲ್ಲ ನಿನಗಿಂತ ದೊಡ್ಡವನ ಅವನು ಭಗವಂತ ಹೇಳಿದ್ನಂತೆ ಕುಚೇಲ ವಿಪ್ರೋತ್ತಮ ಬ್ರಾಹ್ಮಣ ಅವನು ನಾನು ಗೊಲ್ಲ ನಾನು ಏನು ಸಂಪದವಿದ್ರು ನಾನು ಜಗತ್ತಿಗೆ ದೇವರಾದರು ಅವನಲ್ಲಿರುವಂಥ ವೇದ ಅಧ್ಯಯನದ ಜ್ಞಾನ ನನ್ನಲ್ಲಿಲ್ಲ ಅವನು ಕಾಲೇ ತೊಳೆಯಬೇಕು ನಾನು ಅಂತ ಕೃಷ್ಣನ್ ನೋಡಿ ಈ ಜಗತ್ತು ಯಾತಿಗೆ ಬೆಲೆ ಕೊಟ್ಟ ಕೃಷ್ಣ ವಿದ್ಯೆಗೆ ಬೆಲೆ ಕೊಟ್ಟ ಪಾದ ತೊಳೆದ ಏನು ಕರ್ಕೊಂಡು ಬರ್ತಾನೆ ಭೋಜನ ಶಾಲೆಗೆ ಆ ಸ್ನಾನ ಮಾಡಿಸಿ ಆಭರಣ ತೊಡಿಸಿ ಭೋಜನ ಶಾಲೆಗೆ ಕರ್ಕೊಂಡು ಬರ್ತಾನೆ ಬಗೆಯ ಪಕ್ವಾನಗಳು ನವರಸ ಪೂರಿತವಾದಂತಹ ಭಕ್ಷ್ಯ ಭೋಜನಗಳು ನೂರಾರು ಬಗೆಯ ಸಿಹಿ ತಿಂಡಿ ಒಂದು ಕಡೆ ಕುಚೇಲನಿಗೆ ಸಂತೋಷ ಒಂದು ಕಡೆ ದುಃಖ ಅಯ್ಯೋ ಎಷ್ಟೆಲ್ಲ ಆಹಾರ ಇದೆ ಇಲ್ಲಿ ಆದರೆ ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಒಟ್ಟಿಗೆಲ್ಲದೆ ಕುಂತವರಲ್ಲ ಇಷ್ಟ ತಾನು ಬಾಗೆಳೆಯ ಅಂತ ಕುಳ್ಳಿರಿಸಿ ಆ ಗೆಳೆಯನಿಗೆ ಭಗವಂತ ತಾನೇ ಕೈ ತುತ್ತು ಮಾಡಿ ಬಾಗಿಡ್ತಿದ್ದಾನೆ ಎಷ್ಟು ಪುಣ್ಯ ಮಾಡಿದ್ದ ಕುಚೇಲ ಭಗವಂತನ ಕೈ ತುತ್ತು ತಿಂದೋನವನು ಕುಚೇಲ ಕಾರಣ ಒಳ್ಳೆಯ ಮನಸ್ಸಿನ ಗೆಳೆಯ ಅವನು ಮನಸ್ಸಿಲ್ಲ ಕಣ್ಣಲ್ಲಿ ನೀರು ಬರ್ತಾ ಅದೇ ಕುಚೇಲ ಯಾಕೆ ಯಾಕೆ ಹೇಳ್ತೀಯೋ ಅಂತ ಕೇಳ್ದ ಕೃಷ್ಣ ಏನಿಲ್ಲಪ್ಪ ಆನಂದ ಬಾಷ್ಪ ಅಂದ ಆದ್ರೆ ಅವನ ಮನ್ಸು ಹೇಳ್ತಾ ಇದೆ ನೀನು ಹೆಂಡತಿ ಮಕ್ಕಳು ಹಚ್ಕಂಡಲ್ಲಿ ಬಿದ್ದವರೇ ಏನ್ ತಿಂತೀಯೋ ಮಾರಾಯ ನೀನು ತಿಂತ ಕೂತಿದೆಯಲ್ಲಪ್ಪ ಇಲ್ಲಿ ಎಂಟ್ರಿ ಮಕ್ಕಳು ಎಲ್ಲ ನಾವು ಅರ್ಥ ಮಾಡ್ಕೋಬೇಕು ಮನೇಲಿ ಬಡತನ ಅದೇ ಅವ್ವ ಇಟ್ಟಿಲ್ದೆ ಕೂತವಳೆ ಎಮ್ ದುಡ್ಡಿಲಿ ಗೋಬಿ ಮಂಚೂರಿ ತಿನ್ನೋದಲ್ಲ ಕೂತ್ಕೊಂಡು ಗೋಬಿ ಮಂಚೂರಿ ತಿನ್ನೋದಲ್ಲ ಕೂತ್ಕೊಂಡು ಹೋಗಲ್ಲ ಮಿಲ್ಟ್ರಿ ಹೋಟ್ಲಲ್ಲಿ ಕೂತ್ಕೊಂಡು ಸಾವಿರಾರು ರೂಪಾಯಿ ಬಿಲ್ ಮಾಡ್ತಾರೆ ಇಲ್ಲಿ ಅವ್ವ ಮಗ ಊಟಕ್ಕೆ ಬರಲಿಲ್ಲ ಮಗ ಊಟಕ್ಕೆ ಬರಲಿಲ್ಲ ಅಂತಾಳೆ ಇದರಂಥ ದ್ರೋಹ ಮತ್ತೊಂದಿಲ್ಲ ಎಷ್ಟೋ ಜನ ಅಂತಾರೆ ಅದೇ ದುಡ್ಡಿಗೆ ನಮ್ಮ ಮನೆಗೆ ತಗೊಂಡೋಗಿ ತಿನ್ಬಿಡು ನನ್ನ ಮನೆ ಜನವೆಲ್ಲ ತಿನ್ಬೇಕು ನಾವು ನನ್ನ ಮಕ್ಳ ಕಾಯ್ಕೊಂಡು ಅಮ್ಮ ನನ್ನವ್ವ ಎಲ್ಲಿಗೋದಳ ನಮ್ಮವ್ವ ನಮ್ಮ ಅಪ್ಪ ಎಲ್ಲಿಗೋದ್ ಎಂಬತ್ತು ವರ್ಷ ಅವ್ರು ಊಟ ಮಾಡಿ ತೃಪ್ತಿ ಪಡ್ಲಿ ಇರು ಅಂತೇವೆ ಈ ಯೋಚನೆ ಪ್ರತಿಯೊಬ್ಬರಿಗೂ ಬರಬೇಕು ಸುಳ್ಳು ಹೇಳಿ ಎಲ್ಲೋ ಕೂತ್ಕೊಂಡು ತಿನ್ನೋದಲ್ಲ ದುಡ್ಡು ಖರ್ಚು ಮಾಡಿ ಕುಚ್ಚೇ ಇಲ್ಲ ನನ್ನ ಮನಸ್ಸು ಎಳ್ತಾ ಇದೆ ಕೂಗಿ ಎಳ್ತಾ ಇದೆ ನನ್ನ ಮಕ್ಳು ಹಚ್ಕಂಡು ಅವರೆಲ್ಲೋ ಇಲ್ಲ ಒಂದು ವಾರ ಇರಿಸ್ಕಂಡ ಕೃಷ್ಣ ಅವನನ್ನು ಯಾರನ್ನ ಕುಚೇಲ ನನ್ನ ಒಂದು ವಾರವೆಲ್ಲ ಇರ್ಸ್ಕೊಂಡ್ರು ಇವನು ಹೇಳಲಿಲ್ಲ ನನ್ನ ಬಡತನ ಅಂತ ಅವನು ಕೇಳಿಲ್ಲ ನೀನು ಎಂಟ್ರಿ ಮಕ್ಕಳು ಹೆಂಗವ್ರೆ ಅಂತ ಅವನು ಕೇಳ್ತಾ ಇಲ್ಲ ಕೇಳಿದ್ರೆ ಹೇಳ್ಬಿಡುವ ಅಂತ ಕಾಯ್ಕಂಡು ಕೂತಾವ ನೀವು ಅವನೇನಾರು ನೀನು ಎಂಟ್ರಿ ಮಕ್ಕಳು ಚೆನ್ನಾಗವ್ರ ಅಂದರೆ ಕುಚೆಲ ಹೇಳ್ಬಿಡುವ ಕನಪ್ಪ ಏನಾರ ಕೊಡು ಅಂತ ಕೇಳುವ ಹೇಳ್ತಿಲ್ಲ ಅವ್ನು ಕೇಳ್ತಿಲ್ಲ ಅವನು ಹೇಳ್ತಿಲ್ಲ ಇವನಿಗೂ ಸ್ವಾಭಿಮಾನ ಕೊನೆಗೆ ಎಂಟು ದಿನವಾಯಿತು ಕುಚಲ ಅನ್ಕೊಂಡ ಯಾಕೋ ಅವನು ಕೇಳ್ತಿಲ್ಲ ನಾನು ಹೇಳುವಂಗಿಲ್ಲ ಬಾಟ ಬಿಡ್ತೀನಿ ಕೃಷ್ಣ ನಿನ್ನ ಈ ಅತಿಥಿ ಸತ್ಕಾರದಿಂದ ನಿನ್ನ ಮನೆಯ ನವರಸು ಪೂರಿತವಾದಂಥ ಭಕ್ಷ್ಯ ಭೋಜನಗಳನ್ನು ಸವಿದು ಮನಸ್ಸು ತೃಪ್ತಿಯಾಯಿತು ದೇಹ ತೃಪ್ತಿ ಆಯಿತು ಕಳಿಸ್ಕೊಡು ಕೃಷ್ಣ ನನ್ನ ಕಳಿಸ್ಕೊಡಪ್ಪ ನಾನು ಹೋಗ್ಬೇಕು ಕಣೋ ನನ್ನ ಹೆಂಡತಿ ಮಕ್ಕಳು ಇರ್ತಾರೆ ಅಂದ ಕೃಷ್ಣ ಓ ಹೌದಲ್ವ ಕುಚೇಲ ನಾನು ಮರ್ತೇ ಬಿಟ್ಟೆ ಕಣಪ್ಪ ಮನೇಲಿ ಹೆಂಡತಿ ಮಕ್ಕಳವ್ರಲ್ವ ನಿನಗೆ ವರ್ಡು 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 ಅಂದ ಕುಚಲ ಅನ್ಕೊಂಡ ಮೇಲಷ್ಟೇ ಕಣೆ ಅವನು ತುಂಬನ ಕಾಲು ತೊಳೆದ ನಾನು ಹೆಂಡತಿ ಮಕ್ಕಳು ಅವರು ಅವ್ರು ಚೆನ್ನಾಗಿದಾರ ಅಂತ ಕೇಳಲಿಲ್ಲ ಹೊಡ್ತೀಯಾ ಏನ್ ಬೇಕು ಅಂತ ಕೇಳಲಿಲ್ಲ ಹೊರಡು ಹೊರಡು ಅಂತಾನಲ್ಲ ಅಯ್ಯೊಬ್ಬಗವಂತ ಆಯ್ತು ಕಣಪ್ಪ ಕೂಚೆಲ ಅನ್ಕೊಂಡ ಹೆಂಗೂ ಕತ್ತಿಗೆ ಕಂಠಿ ಹಾರ ಹಾಕವನೇ ಒಳ್ಳೆ ಪೀತಾಂಬ್ರ ಉಡ್ಸವನೇ ನನಗೆ ಕೈಗೆಲ್ಲ ಆಭರಣ ಹಾಕವನೆ ಬೆರಳಿಗೆಲ್ಲ ಉಂಗ್ರ ಹಾಕವನೆ ಇವನ್ನೆಲ್ಲ ಮಾರ್ಕಂಡ್ರು ನನ್ನ ಮಕ್ಕಳು ಆರ್ ತಿಂಗಳು ಹೊಡ್ತುಂಬ ಬಿಡು ಸದ್ಯ ಇವನ ಅರ ಕೊಟ್ನಲ್ಲ ಕೃಷ್ಣ ಬರ್ತೀನಿ ಅಂತ ಹೋಗ್ ಬಾಪ ಅಂತ ಅಷ್ಟ ಮೈಷಿಯರ ಜೊತೆಯಲ್ಲಿ ನನ್ನ ಕೈ ಹಿಡ್ಕೊಂಡು ಅರಮನೆ ತನಕ ಕರ್ಕೊಂಡು ಬಂದ ಬರ್ಲಾ ಕೃಷ್ಣ ಅಂತ ಹೇಳಿ ಸದ್ಯ ಇಷ್ಟರ ಉಳಿತಲ್ಲ ಅಂತ ತೆಜ್ಜೆ ಇಟ್ಟ ಕೃಷ್ಣ ಕುಚೇಲ ಏನಪ್ಪಾ ಬಾಯ್ಲಿ ಅರಣ್ಯ ಮಾರ್ಗದಲ್ಲಿ ಹೋಗ್ತಿ ಈ ಆಭರಣ ಎಲ್ಲ ನಿಂದೇದ ಮೇಲಿದ್ರೆ ಕಳ್ಳ್ರ ಕಾಟ ಎಲ್ಲ ಬಿಚ್ಚಿಟ್ಬಿಟ್ಟು ಉಂಟು ಅಂತ ಅಯ್ಯೋ ಗ್ರಾಚಾರವೇ ಇವನು ಕಿತ್ಕೊಂಡ್ ಕಳಿಸ್ತಾವನೆಲ್ಲಪ್ಪ ಇವನು ಇವನ್ನೂ ಕಿತ್ಕೊಂಡ್ ಕಳಿಸ್ತಾವನೆಲ್ಲ ಕೃಷ್ಣಾರ್ಪಣ ಮಸ್ತು ಅಂದ ಅವನು ಎಂತ ಮಾತಂದ ಕೃಷ್ಣಾರ್ಪಣ ಮಸ್ತು ಎಲ್ಲವನ್ನ ಕಳಚಿಟ್ಟು ತಾನೇನು ಹುಟ್ಟಿದ್ನೋ ಅದೇ ಅರುಕು ಬಟ್ಟೆ ನುಟ್ಕೊಂಡ ಕುಚೇಲ ಏನಂತ ಹೇಳೋದು ನನ್ನ ಹೆಂಡತಿ ಮಕ್ಕಳಿಗೆ ನನಗೆಳೆಯ ಕೊಡ್ಲಿಲ್ಲ ಅಂತ ಹೇಳೋದ ನಾನು ಕೇಳಲಿಲ್ಲ ಅಂತ ಹೇಳೋದ ಅಯ್ಯೋ ಭಗವಂತ ಕೃಷ್ಣ ಇನ್ನೇನು ಮಾಡೋದು ಅಂತ ಆ ದ್ವಾರಕ್ಕೆ ಬಿಟ್ಟು ತನ್ನ ಊರಿಗೆ ಬರ್ತಾ ಇದ್ದಾನೆ ಬರುವ ದಾರಿಯಲ್ಲಿ ಅವನು ಧ್ಯಾನ ಮಾಡ್ತಾನೆ ಕಣ್ಣೀರಿಟ್ಕೊಂಡು ಬರ್ತಾ ಇದ್ದಾನೆ ಕುಚೇಲ ಕಣ್ಣೀರಿಟ್ಕೊಂಡು ಬರ್ತಾನೆ ನೋಡ್ಲಿಕ್ಕೆ ಆಶ್ಚರ್ಯ ಅವನ ಮನೇನೇ ಇಲ್ಲ ಅಲ್ಲಿ ಗುಡಿಸಲೇ ಇಲ್ಲ ಅಲ್ಲಿ ಅಯ್ಯೋ ಇದೇನಪ್ಪ ನನ್ನ ಗುಡಿಸ್ಲೇನಾಯ್ತು ನನ್ನ ಮನೆ ಏನಾಯಿತು ಅಂದ್ರೆ ಆ ಗುಡಿಸಲಿದ್ದ ಜಾಗದಲ್ಲಿ ಭವ್ಯವಾದ ಅರಮನೆ ಇದೆ ಭವ್ಯವಾದ ಅರಮನೆ ಇದೆ ಇದೆಲ್ಲಿ ನನ್ನ ಮಕ್ಕಳು ಅಂತ ನೋಡ್ತಾನೆ ಸದಾ ಅರಕು ಬಟ್ಟೆ ಮಕ್ಕಳು ಪೀತಾಂಬರ ಹುಟ್ಟು ಮುತ್ತಿನ ಆಭರಣ ತೊಟ್ಟು ಆನಂದವಾಗಿ ಆಟ ಆಡ್ತಿದ್ದಾರೆ ನನ್ನ ಮಡದಿ ಅಂದ್ರೆ ಆ ಮಡದಿ ಒಂದೇ ಒಂದು ಸೀರೆ ಒಂದೇ ಒಂದು ಸೀರೆ ಅದನ್ನೇ ಉಡೋದು ಅದನ್ನೇ ಒಗೆಯೋದು ಅದನ್ನೇ ಉಟ್ಕೊಡೋದು ಆ ಸೀರೆಯಲ್ಲಿದ್ದವಳು ಏನು ಪೀತಾಂಬ್ರ ಉಟ್ಕೊಂಡು ನವರತ್ನ ಮಾಲೆ ತೊಟ್ಕೊಂಡು ನಿಂತಿದ್ದಾಳೆ ಆಗ ಅರ್ಥವಾಗೋಯ್ತು ಬೇಡಿ ಕೊಡುವನಲ್ಲ ಕೃಷ್ಣ ಬೇಡದೇ ಕೊಡುವಂತ ಭಗವಂತ ನಾನು ಬಾಯಿ ಬಿಟ್ಟು ಕೇಳಲಿಲ್ಲ ಅವನನ್ನ ಅವನೇ ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಮನೆಗೆ ಸಕಲ ಸೌಭಾಗ್ಯ ಕೊಟ್ಟಿದ್ದಾನೆ ಕೃಷ್ಣ ನನ್ನ ಬಡತನವನ್ನ ಮರ್ದಿಸಿಬಿಟ್ಟಲ್ಲೋ ವಿಶ್ವ ಸ್ನೇಹಿತರ ಶರಣೆ ಅದಕ್ಕೆ ಕೃಷ್ಣ ಕುಚೇಲರ ಕೆಲವು ಕತೆ ಹೇಳಿದೆ ನಾನು ಕೃಷ್ಣ ಕುಚೇಲನ್ನು ಯಾಕೆ ಹೇಳಿದೆ ಅಂದ್ರೆ ಗೆಳೆಯ ಹೇಳದೆ ಹೋದ್ರು ಅವ್ನ ನೋವನ್ನ ಕೃಷ್ಣ ಅರ್ಥ ಮಾಡ್ಕಂಡ ಹಂಗೆ ನಾವು ಕೂಡ ಸ್ನೇಹಿತರಿದ್ರೆ ನಮ್ಮ ಸ್ನೇಹಿತರು ಅಂತಿದ್ರೆ ಅವ್ರು ಎಳ್ಕೊಳ್ಳ್ದೇ ಅವರು ನಾವು ಅವರನ್ನು ಅರ್ಥ ಮಾಡ್ಕೊಂಡು ಎಲ್ಲರೂ ಹೇಳ್ಕೊಳ್ಳಲ್ಲ ದುಡ್ಡು ಕೊಡು ಬಾಯಲ್ಲಿ ನಮ್ಮಲ್ಲಿ ಕಷ್ಟ ಅಂತ ಯಾರು ಹೇಳಲ್ಲ ನಿಜವಾದ ಗೆಳೆಯ ಏನ್ ಮಾಡ್ತಾನ ಗೊತ್ತಾ ಅವ್ನು ಹೇಳದೇ ಇದ್ರು ಅರ್ಥ ಮಾಡ್ಕಳ್ತಾ